ನಾಡಿನ ಶ್ರೇಷ್ಠ ಸಮಾಜ ಪರಿವರ್ತನೆಯ ಸ್ವಾಮೀಜಿಯಾದ ಪರಮಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮೇಲೆ ಸರ್ಕಾರವು ವಿಧಿಸಿರುವ ವಿಜಯಪುರ ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆ ಪ್ರವೇಶ ನಿಷೇಧಕ್ಕೆ ಖಂಡನೆ ಮತ್ತು ನಿಷೇಧವನ್ನು ಹಿಂತೆಗೆದುಕೊಳ್ಳಬೇಕೆಂಬ ಆಶಯದೊಂದಿಗೆ ವಿವೇಕರಾವ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ ಪರಮಪೂಜ್ಯರ ಸಹಭಾಗಿತ್ವದಲ್ಲಿ ಶಾಂತಿಯುತವಾದ ಪ್ರತಿಭಟನೆ ನಡೆಯಿತು.
ಸಿದ್ದೇಶ್ವರ ಶ್ರೀಗಳ ಒಂದು ಬಾಗಲಕೋಟೆ ಹಾಗೂ ವಿಜಯಪುರ ಜಿಲ್ಲೆಗೆ ಒಂದು ನಿರ್ಬಂಧ ಹಾಕಿರುವ ಕುರಿತು ನಾವು ರಾಯಬಾಗ್ ತಾಲೂಕಿನ ಪರಮ ಪೂಜ್ಯ ಶ್ರೀಗಳ ಭಕ್ತವೃಂದ ಹಾಗೂ ಅಭಿಮಾನಿ ಬಳಗದಿಂದ ರಾಯಬಾಗ್ ತಾಲೂಕಾ ಪ್ರತಿಭಟನೆಯನ್ನ ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್ ಅವರು ಈ ನೇತೃತ್ವವನ್ನು ವಹಿಸಿಕೊಂಡು ಶ್ರೀಗಳಿಗೆ.
ರಾಯಭಾಗ ಪಟ್ಟಣದಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿರುವ ಅಂಬೇಡ್ಕರ್ ಮೂರ್ತಿಗೆ ಪೂಜೆ ನೆರವೇರಿಸುವುದರೊಂದಿಗೆ ಅಂಬೇಡ್ಕರ್ ಸರ್ಕಲ್ನಿಂದ ಆವಾಜಿ ಸರ್ಕಲ್ವರೆಗೆ ಶಾಂತಿಯುತವಾದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯಗಳು ಮಾತನಾಡಿ, ಕರ್ನಾಟಕ ಸರ್ಕಾರವು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆ ಪ್ರವೇಶದ ಮೇಲೆ ವಿಧಿಸಿರುವ ಎರಡು ತಿಂಗಳ ನಿಷೇಧ ಕ್ರಮವು ಹಿಂದೂ ಸಮಾಜದ ಭಾವನೆಗಳಿಗೆ ಗಂಭೀರ ಆಘಾತವನ್ನುಂಟು ಮಾಡಿದೆ. ಹಿಂದೂ ವಿವಿಧ ಪರ ಒಕ್ಕೂಟಗಳು ಸಮನ್ವಯ ಸಮಿತಿಯು ಈ ಕ್ರಮವನ್ನ ತೀವ್ರವಾಗಿ ಖಂಡಿಸುತ್ತದೆ ಹಾಗೂ ಅದು ಅಸಂವಿಧಾನಿಕ, ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂತದ್ದು ಎಂದು ಹೇಳುವುದರ ಮುಖಾಂತರ ಈ ನಿಷೇಧವನ್ನ ಹಿಂಪಡೆಯಬೇಕು. ಇಲ್ಲದಿದ್ದರೆ, ಒಂದು ವೇಳೆ ಹಿಂಪಡೆಯದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಎಚ್ಚರಿಕೆಯನ್ನ ನೀಡಿದರು.
ಒಂದು ಚಿಂತನೆ ನಿಮಗೆ ಕೊಡ್ತೀನಿ. ಹನ್ನೆರಡನೇ ಶತಮಾನದ ಎಲ್ಲಾ ಶರಣರು ಒಂದು ಮಾತನ್ನ ಹೇಳ್ತಿದ್ರು. ಏನ್ ಹೇಳ್ತಿದ್ರಂದ್ರ, ಇವನಾರವ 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 ಎಂದು ಅನಿಸಿದಿರಯ್ಯ. ಮತ್ತೀಗ ಏನ್ ಮಾಡಾಕತ್ಯಾರ ಯಾರ್ಯಾರು? ಎಲ್ಲ ಲಪಂಗ ಹೌದಿಲ್ಲ? ನಿಮಗೆ ಇನ್ನೊಂದು ಮಾತನ್ನ ಹೇಳ್ತಾನೋ, ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮೀಜಿಯವರು ಏನಂತ ಬೈದ್ರು? ಆ ಶಬ್ದ ಗೊತ್ತದ ನಿಮ್ಗೆಲ್ಲರಿಗೂ. ಶಬ್ದ ಬೈದ್ರ ಅವ್ರ. ಯಾಕೆ ಬೈದ್ರಂದ್ರ ಇಲ್ಲಿಯವರೆಗೆ.
ಈ ಸಂದರ್ಭದಲ್ಲಿ ವಿವೇಕರಾವ್ ಪಾಟೀಲ್, ಪರಮಪೂಜ್ಯ ಗುರುಪ್ರಸಾದ ಶ್ರೀಗಳು, ಪರಮಪೂಜ್ಯ ವಿಜಯ್ ಶ್ರೀಗಳು, ಪರಮಪೂಜ್ಯ ಅಭಿನವ ಬ್ರಹ್ಮಾನಂದ ಶ್ರೀಗಳು, ಪರಮಪೂಜ್ಯ ಸಿದ್ದಪ್ರಸಾದ ಮಹಾಸ್ವಾಮಿಗಳು, ಪರಮಪೂಜ್ಯ ಅನಂತ ಆನಂದ ಶ್ರೀಗಳು, ಅಶೋಕ್ ಅಂಗಡಿ, ಕಲ್ಲಪ್ಪ ಹಾರುಗೇರಿ, ಪ್ರಕಾಶ್ ಹುಕ್ಕೇರಿ, ಹನುಮಂತ ದೇಸಾಯಿ, ಬಸವರಾಜ್ ಪೂಜೇರಿ, ಮಲಗೋಡ್ ಪಾಟೀಲ್, ಬರ್ಮು ಮಾಚಕನೂರು, ಶೇಖರ್ ಹಾರುಗೇರಿ ಮುಂತಾದ ಗಣ್ಯಮಾನ್ಯರು ಅನೇಕರು ಉಪಸ್ಥಿತರಿದ್ದರು. Ramesh Kamble, nine live news, Raybag.